ಬಾಗೇಪಲ್ಲಿ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಬಿ ನಾರಾಯಣಸ್ವಾಮಿ ಅವರು, ಮಾಜಿ ಶಾಸಕ ದಿವಂಗತ ಜಿವಿ ಶ್ರೀರಾಮರೆಡ್ಡಿ ಅವರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಉತ್ತಮ ವಾಗ್ಮಿ, ಹೋರಾಟಗಾರರಾಗಿದ್ದರು. ಚಿತ್ರಾವತಿ ಜಲಾಶಯ ನಿರ್ಮಾಣದಲ್ಲಿ ಅವರ ಪಾತ್ರವೂ ಇತ್ತು. ಆದರೆ ಕಳೆದ ಕೆಲ ದಿನಗಳಿಂದ ಇಲ್ಲಿನ ಕಮ್ಯುನಿಸ್ಟ್ ಮುಖಂಡರು ಹೇಳಿಕೊಳ್ಳುತ್ತಿರುವಂತೆ ಅವರೊಬ್ಬರಿಂದಲೇ ಚಿತ್ರಾವತಿ ಜಲಾಶಯ ನಿರ್ಮಾಣವಾಗಲಿಲ್ಲ. ಈ ಭಾಗದ ಅನೇಕ ಸಂಘ ಸಂಸ್ಥೆಗಳ ಒತ್ತಾಯ, ಅಂದಿನ ಶಾಸಕ ಎನ್ ಸಂಪಂಗಿಯವರ ಅವಿರತ ಪ್ರಯತ್ನದಿಂದ ಚಿತ್ರಾವತಿ ಜಲಾಶಯ ಸಾಧ್ಯವಾಯಿತು ಎಂದರು. ಚಿತ್ರಾವತಿ ಜಲಾಶಯ ನಿರ್ಮಾಣ ಮಾಡಬಾರದು ಎಂದು ಪರಟಾಲ ರವಿ ನೇತೃತ್ವದಲ್ಲಿ ಅಂದಿನ ತೆಲುಗು ದೇಶಂ ಪಕ್ಷದ ಘಟಾನುಘಟಿ ಮುಖಂಡರು 10,000ಕ್ಕೂ ಹೆಚ್ಚಿನ ಜನರೊಂದಿಗೆ ಕರ್ನಾಟಕದ ಗಡಿಯೊಳಗೆ ನುಗ್ಗಿ ಚಿತ್ರಾವತಿ ಜಲಾಶಯ ನಿರ್ಮಾಣ ತಡೆಯಲು ಪ್ರಯತ್ನಿಸಿದರು. ಅವರನ್ನು ಬಂಧಿಸಿದ್ದು ರಾಜ್ಯದ ಕಾಂಗ್ರೆಸ್ ಸರ್ಕಾರ. ನಂತರ ಅವರ ವಿರೋಧವನ್ನು ಲೆಕ್ಕಿಸದೆ ಸಚಿವ ಸಂಪುಟದ ಅನುಮೋದನೆ ಪಡೆದು ಸಿಎಂ ಎಸ್ಎಂ ಕೃಷ್ಣ ಅವರು ಚಿತ್ರಾವತಿ ಜಲಾಶಯಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಅಂದಿನ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಈ ಯೋಜನೆಯ ಪರವಾಗಿದ್ದರು. ಆಂಧ್ರದ ರಾಜಕಾರಣಿಗಳ ಆಟ ಇಲ್ಲಿ ನಡೆಯಲು ಅಂದಿನ ಕಾಂಗ್ರೆಸ್ ಸರ್ಕಾರ ಅವಕಾಶ ನೀಡದೆ ಚಿತ್ರಾವತಿ ಜಲಾಶಯವನ್ನು ಅತಿ ವೇಗವಾಗಿ ಕಾಮಗಾರಿ ಮಾಡಿ ಮುಗಿಸಿದ ಇತಿಹಾಸ ಇದೆ ಎಂದರು. ಅವಿಭಜಿತ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನಪ್ರತಿನಿಧಿಗಳಾದ RL Jalappa, KH Muniyappa, V Muniyappa ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಕಾರ್ಯಕರ್ತರ ಸಹಕಾರದೊಂದಿಗೆ ಅಂದಿನ ಶಾಸಕ ಎನ್ ಸಂಪಂಗಿಯವರ ಹೋರಾಟದ ಪ್ರತಿಫಲವಾಗಿ ಚಿತ್ರಾವತಿ ಅಣೆಕಟ್ಟು ನಿರ್ಮಾಣಗೊಂಡಿರುವ ವಿಷಯ ಕ್ಷೇತ್ರದ ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ಫ್ಲೋರೋಸಿಸ್ ಪೀಡಿತರನ್ನು ಅಂದಿನ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಅವರ ಬಳಿ ಕರೆದುಕೊಂಡು ಹೋಗಿ ಫ್ಲೋರೋಸಿಸ್ ಸಮಸ್ಯೆಯಿಂದ ಬಳಲುತ್ತಿದ್ದ ಬಾಗೇಪಲ್ಲಿ, ಗುಡಿಬಂಡೆ ತಾಲೂಕು ಜನತೆಗೆ ಶುದ್ಧ ಕುಡಿಯುವ ನೀರಿನ ಅಗತ್ಯವನ್ನು ಮನವರಿಕೆ ಮಾಡಿಕೊಟ್ಟಿದ್ದು ಮಾಜಿ ಶಾಸಕ ಎನ್ ಸಂಪಂಗಿಯವರು ಎಂದರು. ಸಿಪಿಎಂನ ಕೆಲ ಮುಖಂಡರು ಅಣೆಕಟ್ಟು ನಿರ್ಮಾಣ ವಿಚಾರದಲ್ಲಿ ಮೂಲ ಇತಿಹಾಸವನ್ನೇ ಮರೆಮಾಚುವ ಕೆಲಸಕ್ಕೆ ಮುಂದಾಗಿರುವುದು ಬೇಸರದ ಸಂಗತಿ. ಚಿತ್ರಾವತಿ ಅಣೆಕಟ್ಟು ನಿರ್ಮಾಣ ವಿಚಾರದಿಂದ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿಯವರ ಕೊಡುಗೆ ಅಪಾರವಾದುದು. ಅದೇ ರೀತಿ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಮಾಜಿ ಶಾಸಕ ಎನ್ ಸಂಪಂಗಿಯವರ ಕೊಡುಗೆಯೂ ಅಷ್ಟೇ ಇದೆ. ಆದರೆ ಈ ಸತ್ಯವನ್ನು ಕಮ್ಯುನಿಸ್ಟರು ಮರೆಮಾಚುತ್ತಿರುವುದು ಸರಿಯಲ್ಲ ಎಂದರು.
ಇದು ಸಣ್ಣ ಹಳ್ಳಿ ಅಂತಿದ್ದಂತೆಯೇ ಇದು ಮತ್ತೆ ನಿಧಾನವಾಗಿ ಡ್ಯಾಮ್ ಆಯಿತು. ಡ್ಯಾಮ್ ನಂತರ ಮತ್ತೆ ನ್ಯಾಷನಲ್ ಹೈವೇ ಆಯಿತು. ಇವೆಲ್ಲವೂ ಆದಾಗ ಮೂಲ ಸವಲತ್ತುಗಳು, ಏನು ಸೌಲಭ್ಯಗಳು, ಪ್ರೈಮರಿ ನೀಡ್ಸ್ ಏನಾಯಿತು, ಹಂತ ಹಂತವಾಗಿ ನಾವು ದೊಡ್ಡ ಪಟ್ಟಣಗಳಿಗೆ ಸಮಾಂತರವಾಗಿ ನಾವು ಬೆಳೆಯುತ್ತಿದ್ದೇವೆ. ಇವೆಲ್ಲವೂ ಆ ಕಾಲಕ್ಕೆ ತಕ್ಕಂತೆ ಜಿ.ವಿ. ಶ್ರೀರಾಮರೆಡ್ಡಿ ಅವರ ಕೊಡುಗೆ ಇದೆ. ಅದೇ ರೀತಿಯಾಗಿ ಸನ್ಮಾನ್ಯ ಸಂಪಂಗಿ ಅಣ್ಣನವರ ಕೊಡುಗೆಯೂ ಇದೆ. ಈ ಚಿತ್ರಾವತಿ ಹೋರಾಟಕ್ಕೆ ನಮ್ಮದು ಯಾರ ಹೆಸರಿಡಿ, ಅವ್ರ ಹೆಸರಿಡಿ, ಇವ್ರ ಹೆಸರಿಡಿ, ಇದು ಕ್ಷುಲ್ಲಕ ಮನೋಭಾವ. ನೀವು ಕಮ್ಯುನಿಸ್ಟಿಗರು ಇಂತಹ ಸಣ್ಣ ಕಾರ್ಯಗಳಿಗೆ ಕೈ ಹಾಕೋದು ತರವಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ. ಒಳ್ಳೆಯ ಹೋರಾಟಗಳಿಗೆ, ಜನಸಾಮಾನ್ಯರ ಕಷ್ಟಗಳಿಗೆ ಅಂತಹ ಹೋರಾಟ. ಈಗ ಎಕ್ಸಾಂಪಲ್ ಏನು, ಈಗ ಮೂಲ ಉದ್ದೇಶ ಡ್ಯಾಮ್ ನಿರ್ಮಿಸಿರ್ತಕ್ಕಂಥ ಮೂಲ ಉದ್ದೇಶ ಶುದ್ಧ ಕುಡಿಯುವ ನೀರು ಗುಡಿಬಂಡೆ ಮತ್ತು ಬಾಗೇಪಲ್ಲಿ ಪಟ್ಟಣಗಳಿಗೆ, ಅದೇ ರೀತಿಯಾಗಿ ಆ ಪೈಪ್ಲೈನ್ಗೆ ಹೋಗ್ತಕ್ಕಂಥ ಹಳ್ಳಿಗಳಿಗೂ ಏನು ನೀರು, ಶುದ್ಧ ನೀರು ಕೊಡ್ತಕ್ಕಂಥದ್ದು. ಆ ಮೂಲ ಉದ್ದೇಶ ಕೆಲವೊಂದು ಲೋಪಗಳು ಆಗಿರ್ತವೆ. ಅಂತ ಅವ್ರಿಗೆ ಬೇಕಿದ್ರೆ ನೀವು ನಾವು ಎಲ್ಲ ಕೈ ಜೋಡಿಸಿ ಹೋರಾಟ ಮಾಡೋಣ. ಚಿತ್ರಾವತಿ ಸಮರ್ಪಕವಾಗಿ ಇಲ್ಲಿಗೂ ಹಳ್ಳಿಗಳಿಗೂ ಗುಡಿಬಂಡೆ ಪಟ್ಟಣಕ್ಕೂ ಅವು ಫೀಸಿಬಿಲಿಟಿ ಇದ್ದರೆ, ಅಲ್ಲಿ ಸಂಗ್ರಹಾರ ಇದ್ದರೆ ಎಲ್ಲದಕ್ಕೂ ಕೊಡುವಂತಹ ಕೆಲಸಗಳನ್ನ, ಅದಕ್ಕೆ ಬೇಕಾಗಿರ್ತಕ್ಕಂಥ ಹೋರಾಟಗಳನ್ನು ನೀವು ದಯವಿಟ್ಟು ಮಾಡಿ. ಏನು ಜನಸಾಮಾನ್ಯರ ಅನಿಸಿಕೆಗಳಿಗೆ ತಕ್ಕಂತೆ ಅದರ ವಿರುದ್ಧವಾಗಿ ನೀವು ದಯವಿಟ್ಟು ಸಣ್ಣ ಮನಸ್ತತ್ವವನ್ನು ಒಳ್ಳೆಯದಲ್ಲ. ಹೆಸರಿಡೋದ್ರಲ್ಲಿ ಜಿ.ವಿ. ಶ್ರೀರಾಮರೆಡ್ಡಿ ಅವರನ್ನ ನೀವು ಏನು ನಿಮಗಿಂತಲೂ ಹೆಚ್ಚು ಗೌರವ ನಾವು ಕೊಡ್ತೇವೆ. ಮೊದಲಿನಿಂದಲೂ ಅವರು ಒಬ್ಬ ಒಳ್ಳೆಯ ಹೋರಾಟಗಾರರು, ಒಳ್ಳೆಯ ವಾಗ್ಮಿಗಳು. ವಿಧಾನಸೌಧದಲ್ಲಿ ಅವರದೇ ಆದಂತಹ ಒಂದು ಚರಿತ್ರೆ, ಇತಿಹಾಸ ಎಲ್ಲರಿಂದಲೂ ಆ ಚರಿತ್ರೆ ಬರೆದಿರ್ತಕ್ಕಂಥದ್ದು ಆಗೋದಿಲ್ಲ. ಒಳ್ಳೆಯ ವಾಗ್ಮಿಗಳು, ವಿಷಯ ತಜ್ಞರು, ನುರಿತ ಅನುಭವಗಳು. ಅವರು ಸುಮಾರು ವರ್ಷಗಳ ಕಾಲ ಇಲ್ಲಿ ಕಮ್ಯುನಿಸ್ಟ್ ಅಂತಂದ್ರೆ ಜಿ.ವಿ. ಶ್ರೀರಾಮರೆಡ್ಡಿ, ಜಿ.ವಿ. ಶ್ರೀರಾಮರೆಡ್ಡಿ ಅಂತಂದ್ರೆ ಕಮ್ಯುನಿಸ್ಟ್. ಆ ಅಂತ ಸಂದರ್ಭ ಇಲ್ಲಿ ನಾವು ಕಣ್ಣಾರೆ ನಾವು ಕಂಡಿದ್ದೀವಿ. ಕೊನೆಯ ದಿನಗಳನ್ನ ನೀವು ನಿಜವಾಗ್ಲೂ ಹೆಂಗಿತ್ತು, ಅವರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲೇ ಅವ್ರನ್ನ ಹೇಗೆ ಹೊರ ಹಾಕಿದ್ರು ಅಂತ ಸಂದರ್ಭದಲ್ಲಿ ನಾವು ಹುಟ್ಟ ಕಾಂಗ್ರೆಸ್ಸಿಗರಾಗಿ ನಾವು ನಿಜವಾಗ್ಲೂ ವ್ಯಥೆ ಪಟ್ಟಿದ್ದೀವಿ.
ಬಾಗೇಪಲ್ಲಿ ಮುಖ್ಯ ರಸ್ತೆ ವಿಚಾರದಲ್ಲಿಯೂ ಸತ್ಯ ಮರೆಮಾಚಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡಲಾಗುತ್ತಿದೆ. ಕಿರಿದಾಗಿದ್ದ ಬಾಗೇಪಲ್ಲಿ ಮುಖ್ಯ ರಸ್ತೆಯ ಅಗಲೀಕರಣವನ್ನು ಮಾಡಿಸಿದ್ದು ಅಂದಿನ ಶಾಸಕರಾಗಿದ್ದ ಜಿವಿ ಶ್ರೀರಾಮರೆಡ್ಡಿ ಅವರು. ನಂತರ ಶಾಸಕರಾದ ಎನ್ ಸಂಪಂಗಿಯವರು ಮುಖ್ಯ ರಸ್ತೆ ಅಭಿವೃದ್ಧಿಗೆ 9 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದರು. ಚುನಾವಣೆಯಲ್ಲಿ ಸೋತ ನಂತರ ಹಾಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ಮುಖ್ಯ ರಸ್ತೆ ಕಾಮಗಾರಿ ಮಾಡಿಸಿದರು. ಯಾರೂ ಶಾಶ್ವತವಾಗಿ ಅಧಿಕಾರದಲ್ಲಿರುವುದಿಲ್ಲ. ಜನರ ಆಶೋತ್ತರಗಳಿಗೆ ತಕ್ಕಂತೆ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಯುತ್ತವೆ. ಆದರೆ ಇಲ್ಲಿಯೂ ಕಮ್ಯುನಿಸ್ಟ್ ಮುಖಂಡರು ಮುಖ್ಯ ರಸ್ತೆ ಮಾಡಿಸಿದ್ದು ಜಿವಿ ಶ್ರೀರಾಮರೆಡ್ಡಿ ಎಂದು ಸುಳ್ಳು ಹೇಳುತ್ತಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು.
ಬೆಳ್ಳೂರು ಸಮೀಪದಲ್ಲಿ ನಿರ್ಮಿಸಿರುವ ವಂಡಮಾನ್ ಕೆರೆ ಪ್ರಾರಂಭ ಮಾಡಿಸಿದ್ದು ಜಿವಿ ಶ್ರೀರಾಮರೆಡ್ಡಿ ಅವರು. ನಂತರ ಅದನ್ನು ಮುಂದುವರೆಸಿದ್ದೇ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಿಗೆ ನೀರು ಸರಬರಾಜು ಮಾಡುವ ಯೋಜನೆ ಮಾಡಿಸಿದ್ದು ಸಂಪಂಗಿಯವರು. ನಾವು ಜಿವಿ ಶ್ರೀರಾಮರೆಡ್ಡಿಯವರನ್ನು ಗೌರವಿಸುತ್ತೇವೆ. ಆದರೆ ಕಮ್ಯುನಿಸ್ಟರು ವಾಸ್ತವ ಸ್ಥಿತಿ ಮರೆಮಾಚಿ ಇತಿಹಾಸ ತಿರುಚಲು ಪದೇ ಪದೇ ಸುಳ್ಳು ಹೇಳಬೇಡಿ ಎಂದು ಸಲಹೆ ನೀಡಿದರು. ಚಿತ್ರಾವತಿ ಜಲಾಶಯಕ್ಕೆ ಹೆಸರು ಬದಲಾವಣೆ ಮಾಡುವ ವಿಚಾರದಲ್ಲಿ ನಾವು ಪರವೂ ಅಲ್ಲ, ವಿರೋಧವೂ ಅಲ್ಲ. ಆದರೆ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರು ಅಂತಿಮ ಕಾಲದಲ್ಲಿ ಮಾನಸಿಕವಾಗಿ ನೋವು ನೀಡಿದವರು. ಈಗ ಅವರ ವಿಚಾರದಲ್ಲಿ ಅತಿಯಾದ ಪ್ರೀತಿ ತೋರುತ್ತಿರುವುದು ಆಶ್ಚರ್ಯ ತರಿಸುತ್ತಿದೆ. ಇದು ಅವರ ವೈಯಕ್ತಿಕ ವಿಚಾರವಾದ ಕಾರಣ ಅವರ ಬಗ್ಗೆ ಮಾತನಾಡುವುದಿಲ್ಲ ಎಂದರು. ಇಂತಹವರ ಹೆಸರಿಡಿ ಎನ್ನುವುದು ಮನೋಭಾವ. ಕಮ್ಯುನಿಸ್ಟರು ಇಂತಹ ಸಣ್ಣ ಕಾರ್ಯದಲ್ಲೇ ತಲೆ ಹಾಕುವುದು ಸರಿಯಲ್ಲ. ಜನಸಾಮಾನ್ಯರ ಕಷ್ಟಗಳಿಗೆ ಉಪಯೋಗವಾಗುವ ಕೆಲಸಗಳಿಗೆ ಹೋರಾಟ ಮಾಡಿ ಎಂದರು. Ganesh R, CTV news, Bagepalli.